ಹಾಯ್ ಎವ್ರಿವನ್, ನಾನು ಫ್ರೈಡೇ ಬ್ಲಾಗ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೈಡೇ ಫ್ಲವರ್ ಶೋಗೆ ಹೋಗೋಣ ಅಂತ ಹೋಗ್ತಿದ್ವಿ. ಆನ್ the way ನಂಜುಮಳಿಗೆ ಅಂತ ಇದು ಪ್ಲೇಸು. ದೇವ್ರಿಗೆ ಬೇಕಾಗಿದ್ದೆಲ್ಲ ಸಾಮಾನುಗಳು, ಪೂಜೆಯಿಂದ ಹಿಡಿದು ತರಕಾರಿ ಎಲ್ಲ ಥರದ ಸಾಮಾನುಗಳು ಈ ಮಾರ್ಕೆಟಲ್ಲಿ ಸಿಗುತ್ತೆ. ಮೈಸೂರಲ್ಲಿ ತುಂಬ ಫೇಮಸ್ ಆದ ಮಾರ್ಕೆಟ್ ಅಂತಲೇ ಹೇಳ್ಬೋದು. ನಾನು ಇವಾಗ ತೋರಿಸ್ತಾ ಇರೋದು ಗಣೇಶ ಟೆಂಪಲ್. ತುಂಬ ಬಿಗ್ ಆ್ಯಂಡ್ ತುಂಬ ಚೆನ್ನಾಗಿ ಫೇಮಸ್ ಆದ ಟೆಂಪಲ್ ಅಂತಲೇ ಹೇಳ್ಬೋದು. ಈಗ ನಾವು ಫ್ಲವರ್ ಶೋಗೆ ಎಂಟ್ರಿ ತೊಗೊತಾ ಇದ್ದೀವಿ. ಪರ್ ಪರ್ಸನ್ಗೆ 50 ರುಪೀಸ್ ಇದೆ. ಈ ನಾವು ಬೆಂಗಳೂರಿಂದ ಮೈಸೂರಿಗೆ ಶಿಫ್ಟ್ ಆದಮೇಲೆ ಇದು ಎರಡನೇ ಸಲ ಹೋಗ್ತಾ ಇರೋದು. ಫಸ್ಟ್ನೇ ಸಲ ಹೋದಾಗ ತುಂಬಾ ರಶ್ ಇತ್ತು. ಕಾರ್ ಪಾರ್ಕಿಂಗ್ ಮಾಡೋದಕ್ಕೂ ಕೂಡ ಪ್ಲೇಸ್ ಇರಲಿಲ್ಲ. ಹಾಗಾಗಿ ನಾವು ವಾಪಸ್ ಬಂದಿದ್ದಾಯಿತು. ಶೋನ ಮಿಸ್ ಮಾಡ್ಕೊಬಾರ್ದು ಅಂತ ಅರೌಂಡ್ 3 ಓ ಕ್ಲಾಕ್ ಇರಬೇಕು, ಆ ಟೈಮಲ್ಲಿ ನಾವು ಹೋದ್ವಿ. ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಎಲ್ಲ ಥರದ ಹೂಗಳಿತ್ತು. ಡೇರಾ ಹೂವು ಮತ್ತು ಚೆಂಡು ಹೂವು ತುಂಬಾ ಜಾಸ್ತಿ ಇತ್ತು. ಮತ್ತು ಕಲರ್ಫುಲ್ಲಾಗಿತ್ತು ನೋಡೋದಕ್ಕೆ ಮಾತ್ರ. ಈ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಿಂತ ಕಣ್ಣಲ್ಲಿ ರಿಯಲಿ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿತ್ತು. ಫ್ಲವರ್ ಅಂದರೆ ಯಾರಿಗಿಷ್ಟ ಆಗಲ್ಲ ಅಲ್ವಾ? ಚಿಕ್ಕವರಿಂದ ಹಿಡಿದು ದೊಡ್ಡೋರ ತನಕನೂ ಫ್ಲವರ್ ಅಂದರೆ ಏನೋ ಒಂಥರ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ಕಲರ್ ಕಲರ್ ಫ್ಲವರ್ಸು ತುಂಬಾ ಖುಷಿಯಾಗುತ್ತೆ. ಯಾವ ರೀತಿ ಮೇಂಟೈನ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದರು. ಈ ಫ್ಲವರ್ ಶೋ ದಸರಾ ಮುಗಿಯೋ ತನಕನೂ ಇರುತ್ತಂತೆ. ಅಷ್ಟು ದಿನ ಹಾಗೆ ಇರುತ್ತೆ, ಒಂದು ಸ್ವಲ್ಪನೂ ಒಣಗೋದಿಲ್ಲ. ಆ ರೀತಿ ಮೇಂಟೈನ್ ಮಾಡ್ತಾರೆ. ಮತ್ತು ಅಲ್ಲಲ್ಲಿ ಸ್ಟ್ಯಾಚುಗಳನ್ನ ನಿಲ್ಲಿಸಿ ಅದಕ್ಕೂ ಕೂಡ ಹೂವಿಂದ ಅಲಂಕಾರ ಮಾಡಿ ಎಷ್ಟು ಸುಂದರವಾಗಿ ಕಾಣಿಸ್ತಿತ್ತು ಅಂತಂದರೆ ತುಂಬಾ ಖುಷಿ ಆಗ್ತಿತ್ತು. ನಾವು 3 ಓ ಕ್ಲಾಕ್ಗೆ ಹೋಗೋದ್ರಿಂದ ಜನಗಳು ಸ್ವಲ್ಪ ಕಡಿಮೆನೇ ಇದ್ದರು. ಯಾಕಂದರೆ ಲಾಸ್ಟ್ ಟೈಮ್ಗಂತೂ ತುಂಬಾ ಜನ ಇದ್ದರು. ಜೊತೆಗೆ ಮಕ್ಕಳುಗಳಿಗೆ ಅಲ್ಲಲ್ಲಿ ಆಟ ಸಾಮಾನುಗಳು ಕೂಡ ಇತ್ತು. ಇದೆಲ್ಲ ನೋಡಿ ನಮ್ಮ ಚೈಲ್ಡ್ಹುಡ್ ನೆನಪು ಬರುತ್ತಲ್ವ, ನಾವು ಕೂಡ ಹಠ ಮಾಡಿ ತೆಗೆಸ್ಕೊತಿದ್ವಿ. ಇದನ್ನು ನೋಡಿ, ಬಸವಣ್ಣನ ಫುಲ್ಲು ವೈಟ್ ಡೇರಾಯಿಂದ ಫುಲ್ಲು ಅಲಂಕಾರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಫೋಟೋಗೆ ವಿಡಿಯೋ ಮಾಡ್ಕೊಳ್ಳೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ಈಗ ನಾನು ತೋರಿಸ್ತಾ ಇರೋದು ಗ್ಲಾಸ್ ಹೌಸ್ ಅಂತ ಇದೆ. ಅದ್ರ ಮುಂದೆ ನಾವು ಫೋಟೋಗಳನ್ನ ತೊಗೊತಾ ಇದ್ದೀವಿ. ಜೊತೆಗೆ ಗ್ಲಾಸ್ ಹೌಸ್ ಮುಂದೆ ಆ ಕಡೆ ಮತ್ತು ರೈಟ್ ಮತ್ತು ಲೆಫ್ಟ್ ಸೈಡಲ್ಲಿ ಫ್ರೀಡಮ್ ಫೈಟರ್ಸ್ದು ಸ್ಟ್ಯಾಚು ಎಲ್ಲ ಮಾಡಿ ಅದನ್ನು ಕೂಡ ಹೂವಿಂದ ಅಲಂಕಾರ ಮಾಡಿದ್ದಾರೆ. ಈಗ ನಾವು ಒಳಗಡೆ ಎಂಟ್ರಿ ತೊಗೊಂಡಿದ್ದೀವಿ ಗ್ಲಾಸ್ ಹೌಸ್ ಒಳಗಡೆ. ಅಲ್ಲೂ ಕೂಡ ಪಾರ್ಲಿಮೆಂಟ್ ಸೆಟಪ್ ಮಾಡಿ ಅಲ್ಲೂ ಕೂಡ ಫ್ರೀಡಮ್ ಫೈಟರ್ಸ್ ಎಲ್ಲ ಸ್ಟ್ಯಾಚು ಎಲ್ಲ ನಿಲ್ಲಿಸಿ ತುಂಬಾ ಚೆನ್ನಾಗಿ ಕಾಣಿಸಿತ್ತು. ಮಿಡಲ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು ಈ ಪ್ಲೇಸು. ಮತ್ತು ಆ ಹೂಗಳು ಒಣಗಬಾರ್ದು ಅಂತ ಮೇಲಿಂದ ನೀರು ಕೂಡ ಅಲ್ಲಿ ಸ್ಪ್ರೇ ಮಾಡ್ತಿದ್ರು. ಅದು ಕೂಡ ಒಂಥರ ತುಂಬಾ ಚೆನ್ನಾಗಿ ಅನಿಸ್ತಿತ್ತು, ಒಂಥರ ಕೂಲಾಗಿತ್ತು. ಯಾಕಂದರೆ ಆ ಹೂಗಳಿಗೆ ಮೇಲಿಂದ ನೀರನ್ನ ಸ್ಪ್ರೇ ಮಾಡ್ತಿದ್ರಲ್ಲ, ಹಾಗಾಗಿ ಆ ಗ್ಲಾಸ್ ಹೌಸು ತುಂಬ ಕೂಲಾಗಿತ್ತು. ಮತ್ತು ತುಂಬಾ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ನಾನೇನು ತೋರಿಸ್ತಾ ಇದ್ದೀನಿ ಅದೆಲ್ಲ ಬರೀ ಹೂಗಳಿಂದನೇ ಅಲಂಕಾರ ಮಾಡಿರೋದು. ಈಗ ನೋಡಿ ಫ್ಲ್ಯಾಗ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈಗ ತೋರಿಸ್ತಾ ಇರೋದು ನಾನು ಅನುಭವ ಮಂಟಪ. ಎಲ್ಲ ಸ್ಟ್ಯಾಚುಗಳು ನ್ಯಾಚುರಲಾಗಿ ಕಾಣಿಸ್ತಿತ್ತು. ನಿಜವಾಗ್ಲೂ ನಿಂತಿದ್ದೀರೇನೋ ಅಂತ ಅನ್ನಂಗೆ ಕಾಣಿಸ್ತಿತ್ತು. ಅಷ್ಟು ಕೂಡ ನ್ಯಾಚುರಲ್ ಆಗಿ ಕಾಣಿಸ್ತಿತ್ತು. ಮತ್ತು ಹೂಗಳು ಕೂಡ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಯಾರು ಮಾಡಿದಾರೋ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು. ಮತ್ತು ನಾವು ಗ್ಲಾಸ್ ಹೌಸಿಂದ ಹೊರಗಡೆ ಬಂದ್ವಿ. ಹೂವು ಎಲ್ಲಿರುತ್ತೋ ಅಲ್ಲಿ ದುಂಬಿ ಇರೋದು ಮತ್ತು ಜೇನಿರೋದು ಸಹಜ ಅಲ್ವಾ. ಈಗ ನೋಡಿ ದೊಡ್ಡದು ಅದು ಹನಿಬಿ ಕೂಡ ಮಾಡಿದ್ದಾರೆ. ಅದು ನನ್ನ ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಈಗ ನೋಡಿ ಹೊರಗಡೆ ಬಂದಮೇಲೆ ನಾವು ಹೊರಗಡೆ ಬಂದಮೇಲೆ ಸೈಡ್ ಸೈಡಲ್ಲಿ ಪಾಟೆಲ್ಲ ಅರೇಂಜ್ ಮಾಡಿ ಮೇಲ್ಗಡೆ ಎಲ್ಲ ಹೂವಿಂದ ಅಲಂಕಾರ ಮಾಡಿದರು. ತುಂಬ ಒಂಥರ ಸುಂದರವಾಗಿತ್ತು, ತುಂಬಾ ಖುಷಿ ಆಗ್ತಿತ್ತು. ಜೊತೆಗೆ I love Mysuru ಅಂತಲೂ ಕೂಡ ಅಲ್ಲಿ ಮಾಡಿದ್ದು, ಫೋಟೋ ತೆಗೆಸ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.